ಕಂಚಿ ಕಾಮಾಕ್ಷಿಯ ಕತೆ ನಿಮಗೆ ತಿಳಿದಿದೆಯಾ? ಹಿಮಾಲಯದಲ್ಲಿದ್ದ ಕಾತ್ಯಾಯನ ಅನ್ನೋ ಋಷಿ ಶಿವನಿಗೆ ಕಠೋರವಾದ ತಪಸ್ಸು ಮಾಡಿ ಪಾರ್ವತೀದೇವಿಯೇ ಅವನ ಮಗಳಾಗಿ ಬರಬೇಕೆಂದು ಕೋರಿಕೊಳ್ಳುತ್ತಾನೆ. ಶಿವ ಕೂಡ ಆ ವರ ಕೊಡೋದ್ರಿಂದ ತಪಸ್ಸಿನಲ್ಲಿದ್ದ ಕಾತ್ಯಾಯನಿಗೆ ಸ್ವಲ್ಪ ದಿನಗಳ ನಂತರ ಪಾರ್ವತೀ ದೇವಿಯು ತ್ರಿಪುರ ಸುಂದರಿಯಾಗಿ ಒಂದು ಚಿಕ್ಕ ಮಗುವಿನ ರೂಪದಲ್ಲಿ ಬಂದು ಕಾತ್ಯಾಯನ ಮೇಲೆ ಕುಳಿತುಕೊಂಡು ಆಟವಾಡುತ್ತಾ ಇರುತ್ತಾಳೆ. ನಂತರ ಆ ಚಿಕ್ಕ ಮಗುವನ್ನು ತುಂಬ ಮುದ್ದಾಗಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡುತ್ತಾರೆ. ತ್ರಿಪುರ ಸುಂದರಿಗೆ ವಿವಾಹದ ವಯಸ್ಸು ಬಂದಾಗ ಎಷ್ಟೇ ಜನ್ಮಗಳಾದರೂ ಪಾರ್ವತಿ ದೇವಿಗೆ ಆ ಶಿವನೇ ಪತಿಯಾಗಿ ಬರಬೇಕು. ಆದ್ದರಿಂದ ಹುಲಿ ಚರ್ಮ ಮತ್ತು ಸಿಂಹಾಸನಗಳಂಥ ಸ್ವಲ್ಪ ವಸ್ತುಗಳನ್ನು ಕೊಟ್ಟು ನಡೆದುಕೊಂಡು ಹೋಗುವಂತೆ ಹೇಳುತ್ತಾನೆ. ಎಲ್ಲಿ ಆ ವಸ್ತುಗಳೆಲ್ಲ ಮರಗಿಡಗಳಾಗಿ ಪರಿವರ್ತನೆಯಾಗುತ್ತೋ ಅಲ್ಲಿ ಶಿವನಿಗೆ ತಪಸ್ಸು ಮಾಡುವಂತೆ ಹೇಳುತ್ತಾನೆ. ಅಲ್ಲಿಂದ ಹೊರಟ ತ್ರಿಪುರ ಸುಂದರಿ ಕಂಚಿಗೆ ಹೋಗೋ ಅಷ್ಟರಲ್ಲಿ ಆ ವಸ್ತುಗಳೆಲ್ಲ ಮರಗಿಡಗಳಾಗಿ ಪರಿವರ್ತನೆಯಾಗುತ್ತವೆ. ಆಗ ಅಲ್ಲಿಯೇ ಮಣ್ಣಿನಲ್ಲಿ ಒಂದು ಶಿವಲಿಂಗವನ್ನು ಮಾಡಿ ತಪಸ್ಸನ್ನು ಮುಗಿಸಿದ ತ್ರಿಪುರ ಸುಂದರಿಯನ್ನು ಶಿವ ವಿವಾಹ ಮಾಡಿಕೊಳ್ಳುತ್ತಾನೆ. ಹಾಗೆ ಪಾರ್ವತೀ ದೇವಿ ತ್ರಿಪುರ ಸುಂದರಿಯಾಗಿ ಹುಟ್ಟಿ ಕಂಚಿಯಲ್ಲಿ ಕಾಮಾಕ್ಷಿಯಾಗಿ ನೆಲೆಯಾಗುತ್ತಾಳೆ.